ನಿಮ್ಮ ಸ್ಟೇಷನ್ ಎಲ್ಲಿದೆಯೋ ಅಲ್ಲಿ ಹೋಗಿ ಅಂತ ಹೇಳ್ತಾರೆ. ನೀವು ಎಷ್ಟು ಆತ್ಮಹತ್ಯೆ ಮಾಡುವುದು ಇಪ್ಪತ್ತಾರನೇ ತಾರೀಕು ಸಂಜೆ ಒಂಬತ್ತು ಗಂಟೆ. ಆ ಸಮಯದಲ್ಲಿ ಸಚಿನ್ ಫೋನ್ ಚಾಲು ಇತ್ತು. ಒಂದು ವೇಳೆ ಪೊಲೀಸರು ಏನಾದರೂ ಆ ನಂಬರ್ ತಗೊಂಡು ಟ್ರ್ಯಾಕ್ ಮಾಡ್ಕೊಂಡು ಸಚಿನ್ ಅದು ಎಲ್ಲಿದ್ದಾನೆ ಅಂತ ಗೊತ್ತಿದ್ರೆ ಸಚಿನ್ ಪ್ರಾಣ ಉಳಿತಾ ಇತ್ತು ಅಂತ ಹೇಳಿ ನಾಚಿಕೆ ಆಗ್ಬೇಕು ಅವರಿಗೆ. ಆ ಒಂದು ಡೆತ್ ನೋಟ್ ನಲ್ಲಿ ನಿಮ್ಮವರು ಮತ್ತು ನಿಮ್ಗೆ ಬಹಳ ಬೇಕಾದವರು ನಿಮ್ಮ ಹೆಸರೆಲ್ಲ ಉಲ್ಲೇಖ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಂತ ವ್ಯಕ್ತಿಯ ಮನೆಗೆ ನಿಮ್ಮ ಸರ್ಕಾರದ ಪರವಾಗಿ ಎಂಟು ದಿವಸದವರೆಗೆ ಯಾರು ಹೋಗ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಇವತ್ತಿಗೂ ನೀವು ಹೋಗಿಲ್ಲ. ಕೇವಲ ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ.
ನೀವು ಎಫ್ I R ಮಾಡ್ಬೇಕಂತ ಮನವಿ ಕೊಟ್ರೆ ಕೋರ್ಟ್ ಹೇಳುತ್ತೆ ಎಫ್ I R ಮಾಡ್ಕೊಳ್ಳಿ ಅಂತ. ಮೊನ್ನೆ ಮೊನ್ನೆ ಇಲ್ಲೇ ನಾವು ಪಾಂಚಾಳ್ ಅವರ ಎಫ್ I R ಅನ್ನ, ಅಂದ್ರೆ ಅವ್ರ ವಿರುದ್ಧವಂತ ಎಫ್ I R ಅನ್ನ ಅಲ್ಲಿ ರೈಲ್ವೆ ಪೊಲೀಸ್ ಸ್ಟೇಷನ್ ಅವ್ರು ರಿಜಿಸ್ಟರ್ ಮಾಡಿದ್ರು. ನಾಲ್ಕು ಜನ ನಮ್ಮ ಮುಖಂಡರ ಅವರಿಗೆ ಅವರಿಗೆ ಕೊಲೆ ಬೆದರಿಕೆ ಹಾಕಿ ಕೊಲೆ ಮಾಡುವಂತ ಒಂದು ಸಂಚನ್ನ ನಡೆಸಿದ್ದಾರೆ.